ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ಬೀದರ ನಗರದಲ್ಲಿ ರಸ್ತೆ ಅತಿಕ್ರಮಣ ಮಾಡಿರುವ ಅಂಗಡಿಗಳ ಮುಂದಿರುವ ಟಿನ್ ಶೆಡ್ ಯಾವುದೇ ರೀತಿಯ ಅತಿಕ್ರಮಣಗಳನ್ನು, ರಸ್ತೆಯಲ್ಲಿ ಹಾಕಿರುವ ಬೋರ್ಡ್ಗಳನ್ನು, ಜನರೇಟರ್ ಮೇಲೆ ಹಾಕಿರುವ ಕವರ್ಗಳನ್ನು ಎಲ್ಲ ತೆಗೆದು ಹಾಕುತ್ತಿರುವ ಕಾರ್ಯಾಚರಣೆ ಇಂದು ಸಹ ಮುಂದುವರೆದಿತ್ತು. ಇಂದು ಬೆಳಗ್ಗೆ ಬೆಳಗ್ಗೆ ಬೀದರ್ ಜಿಲ್ಲಾ ಪೊಲೀಸ್ ಸಹಾಯಕ ಆಯುಕ್ತರ, ಬೀದರ್ ನಗರಸಭೆಯ ಪೌರಾಯುಕ್ತರು ಮತ್ತು PD ಅವರೊಳಗೊಂಡ ಸಮಿತಿಯ ಕಾರ್ಯಾಚರಣೆ ರಸ್ತೆಯ ಮೇಲಿರುವ ಅತಿಕ್ರಮಣವನ್ನು ತೆರವುಗೊಳಿಸುತ್ತಿರುವುದು ಇಂದು ಸಹ ಮುಂದುವರೆದಿತ್ತು. ಬೀದರ್ ನಗರದ ಹಳೆ ಬಸ್ ನಿಲ್ದಾಣ, ರೈಲ್ವೆ ಸ್ಟೇಷನ್, ಹಳೆಯ ಸರ್ಕಲ್ದಿಂದ GV mall, doctor ಗುದಿಗೆ ಆಸ್ಪತ್ರೆ, ಹೀಲಿಂಗ್ ಟ್ರೀ ಆಸ್ಪತ್ರೆ, ಕನ್ನಡಾಂಬೆ ಸರ್ಕಲ್, ನೆಹರು ಸ್ಟೇಡಿಯಂ ರಸ್ತೆ, ಮಡಿವಾಳ್ ಮಾಚಿದೇವ ಸರ್ಕಲ್ ರಸ್ತೆಗಳಲ್ಲಿ ರಸ್ತೆ ಅತಿಕ್ರಮಣ ಮಾಡಿರ್ತಕ್ಕಂತಹದ್ದ ಎಲ್ಲ ರೀತಿಯ ಡಬ್ಬಿಗಳನ್ನು, ವಿವಿಧ ರೀತಿಯ ಯಾವುದೇ ಟಿನ್ ಶೆಡ್ನಂತಹ ಅಲ್ಲಲ್ಲಿ ಹಾಕಿರುವ ಬೋರ್ಡ್ಗಳನ್ನು ಅತಿಕ್ರಮಣ ತೆರವು ಕಾರ್ಯಾಚರಣೆ ಮೂಲಕ ತೆರವುಗೊಳಿಸಲಾಯಿತು. ಈ ಕಾರ್ಯಕ್ಕೆ ಬೀದರ್ ಜಿಲ್ಲೆಯ ಜನತೆ ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂತಹ super power Param SP Channabasavanna, CMC commissioner, PD ಮತ್ತು ಸಹಾಯಕ ಆಯುಕ್ತರುಗಳಿಗೆ ಧನ್ಯವಾದಗಳನ್ನು ಅರ್ಪಿಸಿದ್ದಾರೆ. ಅವರಿಗೆ thanks ಹೇಳಿದ್ದಾರೆ. ಜನತೆ ಕೃತಜ್ಞತೆಗಳನ್ನು ಸಲ್ಲಿಸಿದ್ದಾರೆ. ಇಂತಹ ಒಳ್ಳೆಯ ಉತ್ತಮ ದಕ್ಷತೆಯ, ಪ್ರಾಮಾಣಿಕತೆಯ, ಕರ್ತವ್ಯ ನಿಷ್ಠೆಯ ಅಧಿಕಾರಿಗಳಿಂದ ಬೀದರ್ ನಗರದಲ್ಲಿ ರಸ್ತೆ ಅತಿಕ್ರಮಣದ ತೆರವು ಕಾರ್ಯಾಚರಣೆ ಯಶಸ್ವಿಯಾಗಿ ಜರುಗುತ್ತಿದೆ. ಅದು ಯಾರೇ ಇರಲಿ, ಎಂಥದ್ದೇ ಅಂಗಡಿಯ ಮುಂದೆ ಟಿನ್ ರಸ್ತೆಯ ಭಾಗಕ್ಕೆ ಬಂದಿದ್ದಾದರೆ ಬೋರ್ಡ್ಗಳು ಹಾಕಿದ್ದವು ಅಥವಾ ರಸ್ತೆಯ ಮೇಲಿರ್ತಕ್ಕಂಥ ಆ ಅಂಗಡಿಯ ವಿವಿಧ ವಸ್ತುಗಳು ಹಾಕಿದ್ದಾದರೆ ಅವೆಲ್ಲವುಗಳನ್ನು ರಸ್ತೆ ಅತಿಕ್ರಮಣ ತೆರವು ಕಾರ್ಯಾಚರಣೆಯ ಮೂಲಕ ಈ ದಕ್ಷ ಆಡಳಿತಗಾರ ಅಧಿಕಾರಿಗಳ ಮೂಲಕ ತೆರವು ಕಾರ್ಯಾಚರಣೆ ನಡೆದಿರುವುದು. ಕಳೆದ ವಾರದಲ್ಲಿ ಬೀದರ್ ಜಿಲ್ಲಾ ಪರಂ ಸೂಪರ್ ಪವರ್ SP ಚನ್ನಬಸವಣ್ಣನವರ ನೇತೃತ್ವದಲ್ಲಿ ಒಂದು ಸಮಿತಿ ರಚನೆಯಾಗಿರುವುದು. ಆ ಸಮಿತಿಯ ಮೂಲಕ ಈ ಕಾರ್ಯಾಚರಣೆ ನಡೆಯುತ್ತಿದೆ. ಪೊಲೀಸ್ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು, ನಗರಸಭೆಯ ಅಧಿಕಾರಿಗಳು, ಸಿಬ್ಬಂದಿಗಳು, ಸಹಾಯಕ ಆಯುಕ್ತರ ಅಧಿಕಾರಿ ಸಿಬ್ಬಂದಿಗಳು, ಹೀಗೆ ಕಾರ್ಯಾಚರಣೆಯು ಬೀದರ್ ನಗರದ ಎಲ್ಲೆಡೆ KEB ರಸ್ತೆ ಇರ್ಬೋದು, ಅದು ಕನ್ನಡಾಂಬೆ ರೋಟರಿ ಸರ್ಕಲ್ ಇರ್ಬೋದು, ಹರಳೆಯ ಸರ್ಕಲ್ ಇರ್ಬೋದು, ಎಲ್ಲ ಕಡೆಗಳಲ್ಲಿ ನಿರಂತರವಾಗಿ ರಸ್ತೆ ಅತಿಕ್ರಮಣಕ್ಕೆ ಅಡ್ಡಪಡಿಸಿರುವಂತಹ, ರಸ್ತೆ ಸಂಚಾರಕ್ಕೆ ಅಡ್ಡಪಡಿಸಿರುವಂತಹ ಟಿನ್ಗಳನ್ನು, ಟಿನ್ ಶೆಡ್ಗಳನ್ನು ತೆಗೆದುಹಾಕಲಾಗುತ್ತಿದೆ. ಈ ಕಾರ್ಯಾಚರಣೆಗೆ ಬೀದರ್ ನಗರದ ಮಹಾಜನತೆ, ವಿವಿಧ ಸಂಘ ಸಂಸ್ಥೆಗಳವರು, ಬುದ್ಧಿಜೀವಿಗಳು, ಹಿರಿಯರು, ಅನೇಕ ಗಣ್ಯರು, ಸಾಮಾಜಿಕ ಕಾರ್ಯಕರ್ತರು, ಸಮಾಜ ಚಿಂತಕರು, ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪರಂ ಸೂಪರ್ ಪವರ್ ಚನ್ನಬಸವಣ್ಣ SL, ಇತರೆ ಪೊಲೀಸ್ ಅಧಿಕಾರಿಗಳು, CPI ಹನುಮರೆಡ್ಡಪ್ಪ ಸೇರಿದಂತೆ ಇತರೆ ಅಧಿಕಾರಿಗಳು, ಬೀದರ್ ನಗರಸಭೆಯ ಪೌರಾಯುಕ್ತರು, ಅಧಿಕಾರಿ ಸಿಬ್ಬಂದಿಗಳು, PDರವರು, ACರವರು ಅವರ ಸಿಬ್ಬಂದಿಗಳಿಗೆ ಅಭಿನಂದಿಸಿದ್ದಾರೆ. ಇದೇ ರೀತಿ ಕಾರ್ಯಾಚರಣೆ ಯಶಸ್ವಿ ಮಾಡಿ ನಿರಂತರವಾಗಿ ಇನ್ನು ಮುಂದೆಯೂ ಸಹ ಈ ರೀತಿ ರಸ್ತೆ ಅತಿಕ್ರಮಣ ಮಾಡದಂತೆ ರಸ್ತೆ ಸಂಚಾರಕ್ಕೆ ಸುಗಮವಾಗಿ ವ್ಯವಸ್ಥೆ ಕಲ್ಪಿಸುವಂತಾಗಲು ಜನತೆ ಸಹಕಾರ ಮಾಡಬೇಕಾಗಿದೆ. ಇಲ್ಲವಾದಲ್ಲಿ ಈ ಉತ್ತಮವಾದಂಥ ಆಡಳಿತದಿಂದ ಆ ಕಾರ್ಯಾಚರಣೆ ಮೂಲಕ ರಸ್ತೆ ಅತಿಕ್ರಮವನ್ನು ತೆಗೆದು ಹಾಕುವಂತಹ ಪ್ರಕ್ರಿಯೆ ನಿರಂತರವಾಗಿ ನಡೆಯುತ್ತದೆ ಅಂತಕ್ಕಂಥ ಮಾತನ್ನು ಕೂಡ ಸೂಪರ್ ಪವರ್ SP ಚನ್ನಬಸವಣ್ಣರವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿರುವರು. ಅದರಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಅಂದರೆ CMC, PD, ACರವರ ಸಹಕಾರ ಎಲ್ಲರೂ ಒಳಗೊಂಡಂತಹ ಸಮಿತಿಯ ಮೂಲಕ ಬೀದರ್ ನಗರದಲ್ಲಿ ರಸ್ತೆ ಅತಿಕ್ರಮಣ ತೆರವು ಕಾರ್ಯಾಚರಣೆ ನಡೆಯುತ್ತೆ. ಇದರಲ್ಲಿ ಟೀ ಪಾಯಿಂಟ್ಗಳಿರ್ಬೋದು, ಹೂವಿನ ಅಂಗಡಿಗಳ ಡಬ್ಬಿ ಇರ್ಬೋದು, ಕಬ್ಬಿನ ಹಾಲಿನ ರಸ ತಯಾರು ಮಾಡಿ ಕೊಡ್ತಕ್ಕಂತಹ ಅದು ಟಿನ್ ಡಬ್ಬಿ ಆಗಿರ್ಬೋದು, ಟಿನ್ ಶೆಡ್ ಆಗಿರ್ಬೋದು, ಅವೆಲ್ಲಗಳನ್ನು ಇವತ್ತು ಬೆಳಗ್ಗೆ JCB ಮೂಲಕ ತೆರವುಗೊಳಿಸಲಾಯಿತು. ಈ ಕಾರ್ಯ ನಿರಂತರವಾಗಿ ನಡೆಯುತ್ತಿದೆ ಬೀದರ್ ನಗರದಲ್ಲಿ. ಜನತೆ ಸುಗಮ ಸಂಚಾರಕ್ಕೆ, ರಸ್ತೆ ಸಂಚಾರಕ್ಕೆ ಅಧಿಕಾರಿಗಳೊಂದಿಗೆ ಸಹಕಾರ ಮಾಡಿದ್ದಾದರೆ ಸುಂದರ ಸ್ವಚ್ಛ ನಗರ ನಮ್ಮ ಬೀದರ್ ನಗರ. ಬೀದರ್ ನಗರ. ಬೀದರ್ ನಗರದ ಹರಳಿಯ ವರ್ತುಲದಿಂದ KEBಗೆ ಹೋಗುವ ರಸ್ತೆಯಲ್ಲಿರುವ GV mall ಮುಂದೆ ಹಾಕಿರ್ತಕ್ಕಂತಹ ಸ್ವಾಗತ ಕಮಾನ್ ಮತ್ತು ಇತರೆ ರಸ್ತೆ ಅತಿಕ್ರಮಣದ ವಸ್ತುಗಳನ್ನು ಕಾರ್ಯಾಚರಣೆ ಮೂಲಕ ತೆರವುಗೊಳಿಸಲಾಯಿತು. ಜೊತೆಗೇ ರಸ್ತೆ ಅತಿಕ್ರಮಣ ಮಾಡಿದ್ದಕ್ಕಾಗಿ GV ಮಾಲ್ನ ಮ್ಯಾನೇಜರ್ ವಿರುದ್ಧ ಅರೆಸ್ಟ್ ವಾರೆಂಟ್ ಕೂಡ ಹೊರಡಿಸಲಾಗಿದೆ. ಹೀಗಾಗಿ ತಪ್ಪು ಯಾರೇ ಮಾಡಿರಲಿ, ಈಗಿನ ಪರಂ ಸೂಪರ್ ಪವರ್ SP ಚನ್ನಬಸವಣ್ಣನವರ ಕಾನೂನಿನ ಮುಷ್ಟಿಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. CMC, ಎಸಿರವರು ಎಲ್ಲರೂ ಸೇರಿ ಈ ಕಾರ್ಯಾಚರಣೆಯನ್ನು ಮಾಡ್ತಿದ್ದಾರೆ. ರಸ್ತೆ ಚೆನ್ನಾಗಿ ಇರಬೇಕು, ಸುಂದರ ಸ್ವಚ್ಛ ನಗರ ನಮ್ಮದಾಗಿರಬೇಕು. ಈ ಹಿಂದೆ ಬೀದರ್ ನಗರ ರಾಜ್ಯದ ಅತ್ಯಂತ ಸುಂದರ ನಿರ್ಮಲ ನಗರ 5ನೇದಾಗಿತ್ತು, ದೇಶದಲ್ಲಿ 22ನೇದಾಗಿತ್ತು. ಮತ್ತೀಗ ಹದಗೆಟ್ಟು ಹೋಗಿದ್ದರಿಂದ ಪುನಃ ಆ ಸ್ಥಿತಿಗೆ ತರಲು ಇದು ಪ್ರಾಮಾಣಿಕ ಪ್ರಯತ್ನ ಇದಾಗಿದೆ. ಬನ್ನಿ, ಎಲ್ಲರೂ ಸಹಕಾರ ಮಾಡೋಣ.
ಕರೆಂಟ್ ಹೇಳೋದು ಹೇಳೋಣ.
ಎಲ್ಲೆಡೆ ಸುರಕ್ಷತೆಯ ಕಣ್ಗಾವಲು, ಸಾರ್ವಜನಿಕರಿಗೆ ಅಭಯದ ಹೆಬ್ಬಾಗಿಲು. ಬೀದರ್ ಸುರಕ್ಷತೆಯಾಗಿ ಈ CCTVಯ ಹದ್ದಿನ ಕಣ್ಣಿಟ್ಟಿದೆ. ಬೀದರ್ ಜಿಲ್ಲಾ ಪೊಲೀಸ್ ಸದಾ ನಿಮ್ಮ ಸೇವೆಯಲ್ಲಿ.
ಸಾಮಾಜಿಕ ಜಾಲತಾಣ ಇರುತ್ತದೆ ನಮ್ಮ ನಿಗಾ. ಸತ್ಯಾಸತ್ಯತೆ ಪರಿಶೀಲನೆ ಮಾಡಿ ಸುಳ್ಳು ಸುದ್ದಿ ಹರಡುವ ಮೇಲೆ ಆಗುವುದು ಕಠಿಣ ಕ್ರಮ. ಬೀದರ್ ಜಿಲ್ಲಾ ಪೊಲೀಸ್ ಸದಾ ನಿಮ್ಮ ಸೇವೆಯಲ್ಲಿ.
ಜಿಲ್ಲಾ ಅಪರಾಧ ದಾಖಲೆಗಳ ವಿಭಾಗ ಅಪರಾಧ ಮತ್ತು ಅಪರಾಧಿಗಳ ದಾಖಲೆ ದತ್ತಾಂಶಗಳ ಸಂಗ್ರಹಣೆ ಮತ್ತು ಸಕಾಲಕ್ಕೆ ದತ್ತಾಂಶಗಳ ಬಳಕೆ ಮೂಲಕ ಅಪರಾಧಗಳ ನಿಯಂತ್ರಣ ನಮ್ಮ ಹೊಣೆ.
ಗುಪ್ತಚರ ಮಾಹಿತಿ ಸಂಗ್ರಹಣೆ ಮತ್ತು ವಿಶ್ಲೇಷಣೆ, ಸಂಭಾವ್ಯ ಅಪರಾಧಗಳ ತಡೆಗಟ್ಟಲು ಕ್ರಿಯಾತ್ಮಕ ಯೋಜನೆ ನಮ್ಮ ಕರ್ತವ್ಯ. ಬೀದರ್ ಜಿಲ್ಲಾ ಪೊಲೀಸ್ ಸದಾ ನಿಮ್ಮ ಸೇವೆಯಲ್ಲಿ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.